हम बहुत बड़ा गलती किया कर्नाटक में, इनका विजयेंद्र का बात सुन के यत्नाल को हम पार्टी से बाहर करने का बहुत हमारा बहुत कर्नाटक के बारे में बहुत गलती हो गया. ಇದನ್ನ ಅವರೇ ವಿಚಾರ ಮಾಡ್ಯಾರ, ಜನರಿಗೆ ಗೊತ್ತಾಗ್ಲಕತ್ತದ. ಇವತ್ತು ಮದ್ದೂರಿನಲ್ಲಿ ನಮ್ದೇನು ಲಿಂಗಾಯತರು ಇಲ್ಲ, ಬಿಜೆಪಿ ಇಲ್ಲ, ಹಿಂದುತ್ವ ಇಲ್ಲ ಅಂತ ನಾವು ತಿಳ್ಕೊಂಡ್ವಿ. ಆದ್ರೆ ನಾ ಮದ್ದೂರ್ಗೆ ಹೋದ್ಮ್ಯಾಗ ಅನಿಸ್ತು, ಯಾರಿಗೇನ್ ರೊಕ್ಕ ಕೊಟ್ಟಿಲ್ಲ, ಒಂದ್ ಪೆಟ್ರೋಲ್ ಹಾಕ್ಸಲ್ಲ, ಡಾಬಾದಾಗ ಊಟ ಕೊಟ್ಟಿಲ್ಲ, ದಾರು ಕೊಟ್ಟಿಲ್ಲ. ಹದಿನೈದರಿಂದ ಇಪ್ಪತ್ತು ಸಾವಿರ ಯುವಕರು ಕೊಡ್ತಾರಂದ್ರೆ ಈ ರಾಜಕೀಯ ಎಲ್ಲಾ ರಾಜಕೀಯ ಪಕ್ಷಗಳು ಇವತ್ತು ಒಂದ್ ರೀತಿ ಪುನರ್ ಚರ್ಚೆ ಚಿಂತನೆ ಮಾಡಕತ್ತೆ. ಹೆಂಗಂದ್ರ ಮೊದಲು ಏನಾಗ್ತಿತ್ತು, ಬರೇ ಒಕ್ಕಲಿಗ ಮುಖ್ಯಮಂತ್ರಿ ಆಗ್ಬೇಕು, ಒಕ್ಕಲಿಗ ಅನ್ಯಾಯ ಆಯ್ತು, ಬರೀ ಇದ್ರ ಮ್ಯಾಗನೇ ಈ ಸಲ ಎಲೆಕ್ಷನ್ ಆಗ್ತಿತ್ತು ಕಾವೇರಿ ಮೇಲೆ. ಈಗ ಅಲ್ಲಿ ಯುವಕರಿಗೆ ಏನ್ ಬಂದ್ಬಿಟ್ಟದಂದ್ರೆ ನಾವು ಹಿಂದೂಗಳು ಎಲ್ಲಾರು ಒಂದಾಗದಿದ್ರೆ ನಾಳೆ ಅವ್ರು ಇಪ್ಪತ್ತು ಐವತ್ತು ಪರ್ಸೆಂಟ್ ಆದ್ರೆ ನಮ್ ಜೀವನಾನೇ ಮಾಡೋದಾಗುದಿಲ್ಲ ಅಂತದ್ದು ಇಡೀ ರಾಜ್ಯದ ಎಲ್ಲ ಹಿಂದೂಗಳಿಗೆ ತಂದ ಕಲ್ಪನೆ ಬಂದಿದ್ರಿಂದ ಮದ್ದೂರಿನವ್ರು ಮೊದಲೇ ಜಾಗೃತಿ ಮತದಾರ. ಮಂಡ್ಯದವ್ರು ಮಂಡ್ಯದವ್ರು ಯಾವಾಗ ಹೆಂಗ ನಿರ್ಣಯ ತಗೋತಾರ ಗೊತ್ತಾಗೋದು. ಅಂಬರೀಶ್ ಅವ್ರು ಇದ್ದಾಗ ಅವ್ರ ಮನೆಯವ್ರು ನಿಂತಿದ್ರಲ್ಲ Sumalatha, independent M M P ಆರ್ಸಿ ಕಳಿಸಿದವರು. ಅದಕ್ಕೆ ಮದ್ದೂರು ಕರ್ನಾಟಕದ ರಾಜಕೀಯ ಒಂದು ಏನು ಚರ್ಚೆ ಇದೆ, ಚಿಂತನೆಯನ್ನೇ ಬುಡಮೇಲ್ ಮಾಡಿಬಿಟ್ರು. ಅಲ್ಲಿ ಅವರೇ ಬರ್ತಾರೆ, ಬಿಜೆಪಿ ಎಲ್ಲ ಅಸ್ತಿತ್ವ ಇಲ್ಲ ಸರ್. ಬಿಜೆಪಿ ಹಿಂದುತ್ವ ಇಡೀ ರಾಜ್ಯದಲ್ಲಿ ಜನರು ಬೇಕಾಗಿತ್ತು. ಆದ್ರೆ ನಮ್ಮಲ್ಲಿರುವ ಬಿಜೆಪಿ ನಾಯಕರು ಈ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಪಾರ್ಟಿ ಹಾಳು ಮಾಡ್ಲಾಕತ್ತಾರ ಅನ್ನೋದು ಈಗ ಗೊತ್ತಾಗಿದೆ. ಅಲ್ಲಿ ಕುಮಾರಸ್ವಾಮಿ ಅವ್ರನ್ನೂ ವಿಶ್ವಾಸ ತಗೊಳ್ತಾ ಇಲ್ಲ. ಯಾ ನಿಖಿಲ್ ಕುಮಾರಸ್ವಾಮಿ ಏನೋ ಪಾರ್ಟಿ ಕಾಪಾಡ್ತಾ ಇದ್ದಾರೆ, ಅವರು ಒಂದು ರೀತಿ ನಾವು ನೋಡ್ಕೊಂಡ್ರೆ ಕರ್ನಾಟಕದಲ್ಲಿ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟು ಇವ್ರೇನು ಗ್ಯಾರಂಟಿ ಹೇಳಿ ಇವರನ್ನು ಬೇಕಾದಲ್ಲಿ ಹೊಡಿಲಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಒಂದೂರ ಐವತ್ತು ಗಡಿ ದಾಟ್ತಾರೆ ಕರ್ನಾಟಕ. ಆ ರೀತಿ ಟ್ರೆಂಡ್ ಚಾಲು ಜನರಿಗೆ ಬೇಕಾಗಿತ್ತು ಹಿಂದುತ್ವದ ಜೊತೆಗೆ ಅಭಿವೃದ್ಧಿ. ಹಿಂದುತ್ವ ಮುಗಿಸಿ ನಾವು ಸಾಮರಿಗಾಗಿ ಸಾವಿರಾರು ಕೋಟಿ ಕೊಡ್ತೀನಿ, ದಲಿತರದ್ದು ಇಪ್ಪತ್ತೈದು ಸಾವಿರ ಕೋಟಿ S C S T P S C T S P ಇಪ್ಪತ್ತೈದು ಸಾವಿರ ಕೋಟಿ ನೀವು ಡೈವರ್ಟ್ ಮಾಡಿ ಗ್ಯಾರಂಟಿ ಗಾಡಿ ದಲಿತರ ರೊಕ್ಕ ಎಲ್ಲ ಚೆಲ್ಲಾಕತ್ತೀವಿ. ಮುಸ್ಲಿಮರಿದ್ರೆ ಇದ್ರಾಗ ಬಡ ಏನೋ ಕಾಲನಿಗಳ ಅಭಿವೃದ್ಧಿಗೆ ಐದು ಮೊನ್ನೆ ನಾಲ್ಕು ಮೂವತ್ತು ರೂಪಾಯಿ ಕೊಟ್ಬಿಟ್ಟಾರೆ. ಅಂದ್ರೆ ಇಲ್ಲಿ ಎಲ್ಲರೂ ಏನೋ ಒಂದು ಕೋಟಿ ರೂಪಾಯಿ ಆಯ್ತಾ ವಿದೇಶಕ್ಕೆ ಅವ್ನು ಕಲೀಲಕ್ಕೆ ಹೋದ ಅಂದ್ರೆ ಹಿಂದುಳಿದವ್ರು ದಲಿತರ ಮಕ್ಕಳು ಹೋದ್ರಿಲ್ಲ ಒಂದು ಕೋಟಿ. ಎಲ್ಲಾ ನಾಟಕ ಗೊತ್ತಾಗಿದೆ. ಅದರಿಂದ ಬದಲಾವಣೆ ಈ ರಾಜ್ಯ ಜನ ಬಯಸಾಕತ್ತೆ.
ಸರ್, ಈಗ ಪ್ರದೀಪ್ ಈಶ್ವರ್ ನಿಮ್ಗೆ ನಾನು ಮಾತಾಡೋದೇ ಪ್ರಾಣಿಗಳ ಜೊತೆ ಅಂದ್ರೆ ನೀವು ಹೋಗಿ ನಾ ಪ್ರಾಣಿಗಳ ಜೊತೆ ಮಾತಾಡೋದು ನೀವು ಹೇಳಿದ್ರಿ. ಆದ್ರೆ ನಾನು ಮಾತ್ರ ಮಾತಾಡೋದು ಪ್ರಾಣಿಗಳ ಜೊತೆ. ವಿಜಯಪುರದ್ದು ಮತ್ತು ಮೈಸೂರದ್ದು ಏನಿದೆ, ನಾ ಆ ಪ್ರಾಣಿಗಳ ಜೊತೆ ಮಾತಾಡೋದು.
ಏನು ಪ್ರಾಣಿ ಹಂಗೆ ಇರ್ತೈತಲ್ಲ. ಈಗ ಮಂಗ್ಯಾಗ ಕಣ್ಮುಂದೆ ಮಂಗ್ಯಾನೇ ಕಾಣಿಸ್ತದೆ, ಮಂಗ್ಯಾಗ ಏನ್ ಬೇರೆ ಕಾಣಿಸ್ತದೆ? ಮಂಗ್ಯಾಗ ಮಂಗ್ಯಾನೇ ಕಾಣಿಸ್ತೈತ, ಮನುಷ್ಯರು ಮಂಗ್ಯಾನಂಗೆ ಕಾಣಿಸ್ತದೆ.